ವಿಕ್ರಮಣ ಇಪ್ಪತ್ತು ಎಕರೆ ಜಮೀನು ವಿಡಿಯೋ ಮಾಡಿಕೊಂಡು ಬಂದಿರುವೆ ತಾನೇ?
ವಿಡಿಯೋ ಮಾಡ್ಕೊಂಡ್ ಬಂದೀವಿ ಸಾವ್ಕಾರ. ಆದ್ರೆ ಹಕ್ಕಿಯೊಂದು ನಮ್ಮ ವಿಡಿಯೋದಾಗ ಪಕ್ಕಾ ಮುಡೇತ್ರಿ ಧನ್ಯಾರ.
ಲೇ ಮಗನ, ಯಾವ ಗುಡಿನ ಹಾಕಿ ಅದು?
ಅದ್ ಯಾವ ಗುಡಿ ಹಾಕಿಲ್ಲ ಸಾಕಾರ, ಪಕ್ಕ ನಿಮ್ಮ ಗುಡಿನ ಹಾಕಿ ಐತ.
ಲೇ ಸಟ್ಟಿ, ಹೋಗ್ತಿರುವೆ.
ನಾನ್ ಹೇಳೋ ಮಾತ್ ಖರೆ ಐತ್ರಿ ಸಾಕಾರ. ನಾವ್ ವಿಡಿಯೋ ಮಾಡೋ ದಿಕ್ಕಿನಾಗ ನಿಮ್ಮ ತಂಗಿ ಆ ಗಜೇಂದ್ರನ್ ಜೋಡಿ ತೆಕ್ಕಿ ಬಡ್ಕೊಂಡ್ ನಿಂತಿದ್ಲ.
ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡದಲ್ಲದೆ ಇಂದು ನಿನ್ನ ಕೆಟ್ಟ ಕೋಮದ ಕಣ್ಣು ನನ್ನ ತಂಗಿಯ ಮೇಲೆ ಹಾಕಿದೆಯೇ ಕೆಟ್ಟ ಸೂರ್ಯನ ಮಗನೇ? ಇನ್ನು ಮುಂದೆ ನಿನ್ನ ಮನೆತನ ಸರ್ವನಾಶ.
ಸರ್ವನಾಶವನ್ನು ಸದಾ ಸಿದ್ಧನಾಗಿರುವಾಗ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟು ನೋಡಿ ಬಾಸ್, ಈಗ ನೀಗಲೇ ಹೋಗಬಲ್ಲ ಈ ರೌಡಿ ರಾಜ.
ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿವರೆಗೆ ನೆಮ್ಮದಿ ಇಲ್ಲ ಈ ನಂಜೇಗೌಡನಿಗೆ.
ಧನಿ, ನೀವು ಅಪ್ಪಣೆ ಕೊಟ್ಟಿದ್ದರೆ ಅವರ ರುಂಡವನ್ನು ಕತ್ತರಿಸಿ ಬಿಡುತ್ತಿದ್ದೆ.
ಅಣ್ಣ, ಮೊದಲು ಕಾಫಿ ತೆಗೆದುಕೊಂಡ.
ಬೇಕೆ ನಿನ್ನ ಕೋಪಿಗೆ ಒಬ್ಬಳೆ ತಂಗಿ ಎಂದು ಅಕ್ಕರೆಯಿಂದ ಬೆಳೆಸಿದಕ್ಕೆ
ಯಾಕಣ್ಣ, ಏನಾಗಿದೆ ನಿಮ್ಗೆ?
ಹುಚ್ಚು ಹಿಡಿದೆ ಸುವರ್ಣ, ನನಗೆ ಹುಚ್ಚು ಹಿಡಿದೆ. ನೀನು ಆ ಗಜೇಂದ್ರನನ್ನು ಪ್ರೀತಿ ಮಾಡುವ ವಿಷಯ ನಿಜ ತಾನೆ?
ಸುಳ್ಳಣ್ಣ ಸುಳ್ಳು ಅಂತ ಅಪವಾದ ನನ್ನ ಮೇಲೆ ಹೊರಸ್ಬೇಡಣ್ಣ.
ಯಾಕೆ ಸುಳ್ಳು ಹೇಳ್ತೀವ ಆ ತಂಗಿ? ನೀ ಆ ಗಜೇಂದ್ರನ ಜೋಡಿ ಡ್ಯಾನ್ಸ್ ಮಾಡಿದ್ದು ನಮ್ ಫೋನ್ಯಾಗ ಹಿಡಿವೆ ಆಗೈತಿಲ್ಲ, ಬೇಕಾದ್ರೆ ನೋಡು.
ಅಣ್ಣ, ಇವ್ರ ಮಾತನ್ನ ನಂಬೇಡಣ್ಣ. ಗಾರ್ಡನ್ ನಲ್ಲಿ ಒಂಟಿಯಾಗಿ ತಿರುಗುವುದನ್ನು ನೋಡಿ ನನ್ನ ಮೇಲೆ ಬಲಾತ್ಕಾರ ಮಾಡ ಬಂದ ಈ ನೀಚ. ಅದೇ ಸಮಯದಲ್ಲಿ ದೇವ ಮಾನವರಾಗಿ ಬಂದು ನನ್ನ ಮಾನವನ್ನು ಪ್ರಗಡಿದ ಆ ಗಜೇಂದ್ರ ಅಣ್ಣ.
ಏನು ಹೇಳ್ತಿರೋ ಸುವರ್ಣ? ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣಾಕೋ ಕಟಕ ನಾನಲ್ಲ. ನೀನು ಮಾಡೋ ತಪ್ಪನ್ನು ಮುಚ್ಚೋದಕ್ಕಾಗಿ ನನ್ನ ಮೇಲೆ.